ಜ್ಞಾನಪೂರ್ಣ ಜಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ. ಜ್ಞಾನಪೂರ್ಣ ಜಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ.
In Pune city, there is a big movement of the terrace gardening. Terrace gardening, terrace gardening. क्या बोलते हैं?
Terrace garden.
Terrace gardening. In S P K. Though nobody has having the local cow. We are attached to the farmers. They are preparing Jivam Ghanajivamrut, they are selling to their ladies.
ಪೂನಾದಲ್ಲಿ ಈ ತಾರಸಿ ತೋಟಗಳು, ತಾರಸಿ ಗಿಡಗಳನ್ನ ಬೆಳೆಯುವಂಥ ಒಂದು ಎಲ್ಲರ ಹತ್ರನೂ ಇದೆ. ಅಲ್ಲಿ ನೀವು ನಾಟಿ ಹಸುನ ನೀವು ಯೋಚನೆ ಮಾಡೋಕ್ಕಾಗಲ್ಲ. ಅಂಥ ಸ್ಥಳದಲ್ಲಿ ಏನ್ ಮಾಡಿದೀವಿ ಅಂದ್ರೆ, ಅವ್ರುಗಳ್ನ ಒಂದು ಗುಂಪುಗಳಾಗಿ ಮಾಡಿ ಹೊರಗಿನ ನಮ್ಮ ನೈಸರ್ಗಿಕ ಕೃಷಿಯರಿಗೆ ಅವ್ರಿಗೆ ಸಂಪರ್ಕ ಮಾಡಿಕೊಟ್ಟು ಅವರು ಘನಜೀವಾಮೃತ ಜೀವಾಮೃತ ತಯಾರಿಸ್ಬಿಟ್ಟು ನೇರವಾಗಿ ಅವ್ರಿಗೆ ಮಾರ್ಕೊಡ್ತಾ ಇದ್ದಾರೆ.
So the farmer will get additional income. Goshala will get additional income. Goshala will survive and terrace gardener also will survive.
ಇದರಿಂದ ಏನಾಗುತ್ತೆ ಅಂದ್ರೆ ರೈತನಿಗೆ ಪರ್ಯಾಯವಾದ ಹೆಚ್ಚಿನ ಹಣ ದೊರಕುತ್ತೆ, ಗೋಶಾಲೆಗಳಿಗೆ ಹೆಚ್ಚಿನ ಹಣ ದೊರಕುತ್ತೆ, ಮಾಡ್ತಿರೋ ಬೆಳೀತಿರೋಂಥ ಬೆಳೆಗಾರರಿಗೂ ಕೂಡ ಉತ್ಕೃಷ್ಟವಾದ ಒಂದು ಬೆಳೆ ವಿಷಮುಕ್ತವಾಗಿ ಬರುತ್ತೆ.
Okay?
ಜ್ಞಾನಪೂರ್ಣ ಜಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ. ನಿರ್ಮಲವಾದ ಮನವೇ ಕರ್ಪೂರದಾರತಿ. ನಿರ್ಮಲವಾದ ಮನವೇ ಕರ್ಪೂರದಾರತಿ.